ಗಾಡಿ ಯಾರ್ದದು?
ನಮ್ಮದೇ ಸರ್.
ನಿಮ್ದ್ಯಾ?
ಹ್ಞೂ
ಗಾಡಿ ನಂಬರ್ ಏನೋ ತೋರಿಸಿಲ್ಲ, ಏನಾಯ್ತು ಹೇಳ್ತೀರಾ ಹಂಗೆ
ಹ್ಞೂ ಅದೇ ನಿದ್ದೆ ಕಣ್ಣಲ್ಲಿ.
ಹೇಳಿ.
ಏ ಏನು ಬ್ಯಾಕ್ ಬಿಡಿ.
ಏ ಹೇಳ್ರಿ, ಏನು ಇಲ್ಲ. ಇದು ಏನು ಗೊತ್ತಾ, ಬರ್ತಕ್ಕಂಥವ್ರಿಗೆ ಒಂದು ಸಂದೇಶ ಇರ್ಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ.
ಇಲ್ಲ.
ನಿದ್ಗಣ್ಣಲ್ಲಿ ಬರಬೇಡಿ, ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ, ಇಷ್ಟೇ. ಅರ್ಥ ಆಯ್ತಾ? ಏನ್ ನಿದ್ಗಣ್ಣ ನಿದ್ಗಣ್ಣಲ್ಲಿ ಬಂದು ಆ ರೀತಿ ಆಗಿದೆ. ಓಕೆ, ಯಾವ ಊರವರು?
ಬೆಂಗಳೂರು.
ಬ್ಯಾಂಗ್ಳೂರು. ನಿಮ್ ತೋರ್ಸಲ್ಲ ಬಿಡಿ, ತಲೆ ಕೆಡ್ಸ್ಕೊಂಬಿಡಿ, ನೀವು ಕಾಣಿಸ್ಕೊಂಬೇಡಿ.
ಹ್ಞೂ ಹ್ಞೂ
ಅಲ್ಲ,
ಬೆಳಗಿನ ಜಾವ ನಾಲ್ಕೂವರೆಗೆ.
ನಾಲ್ಕೂವರೆಗೆ. ಓಕೆ, ಹಾ ಹಾ ಹಾ. ಅಲ್ಲ, ನಮ್ಗೆ ಏನ್ ಗೊತ್ತನ್ರಿ, ಸ್ವಲ್ಪ ಎಚ್ಚೆತ್ಕೊಂಬನ್ನಿ, ನಿದ್ಗಣ್ಣಲ್ಲಿ ಬರಬೇಡಿ.
ಇಲ್ಲ, ಅಲ್ಲಿ ಮುಂದೆ ಅವ ಮಲಗಿದ್ದು.
ಹಾ
ಯಾರೋ ಬಂದು ಇಲ್ಲ ಪ್ರಾಣಿಗಳವೆ ಇಲ್ಲಿ ಮುಂದೆ ಅಲ್ಲಿ ಹಿಂಗತ್ ಹೊರಟೋಗ್ಬಿಟ್ರು.
ಹಾ ಹಾ ಹಾ.
ಹಂಗಾಗಿ ಬಂದು
ಸ್ವಲ್ಪ ಅದೇ ಪ್ರಾಣಿಗಳು ಓಡಾಡ್ತದೆ ಬೆಳಗಿನ ಜಾವ.
ಅಲ್ಲೇ ಬ ಆಗಲೇ ಒಂದು ಒಂದು ಹತ್ತು ಕಿಲೋಮೀಟ್ರ್ ಹಿಂದೆನೇ ಹಾಕಿದ್ದು, ಸೈಡ್ಗೆ ಹಾಕಿದ್ದು.
ಹಾ ಹಾ ಹಾ.
ಯಾರೋ ಬಂದು ಹೇಳಿದ್ರು, ಹಿಂಗೆ ಹಾಕೊಂಬೇಡಿ, ನಿದ್ದೆ ಹಾಕೊಂಡು.
ಅಯ್ಯೋ, ಅಲ್ಲ, ಆದ್ರೂ ಒಂದ್ ಸ್ವಲ್ಪ ನಿದ್ಗೇಡಕ್ ಹೋಗ್ಬೇಡಿ.
ಹ್ಞೂ
ವಿಶೇಷವಾಗಿ ನೀವೇನ್ ಚಾಲಕರ?
ಹಾಂ.
ಆ ಬಂಧುಗಳೇ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಮ್ಮ ಚಾಲಕರು ಸಹ ನಿದ್ಗಣ್ಣಲ್ಲಿ ಈ ತರ ಒಂದು ಅಪಘಾತ ಆಗೋಯ್ತು ಸರ್ ಅಂತಕ್ಕಂಥ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ಆ, ಮಲೆ ಮಹದೇಶ್ವರ ಬೆಟ್ಟ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ನಿದ್ಗೆಡ್ಬೇಡಿ, ನಿದ್ಗೆಟ್ಕೊಂಡು ವಾಹನವನ್ನ ಚಲಿಸಬೇಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀವಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಈ ರೀತಿಯ ಅಪಘಾತ ಸಂಭವಿಸಿದೆ.
ಯಾರಿಗೇನು ಆಗಿಲ್ಲ, ಅದೊಂದೇ ಪುಣ್ಯ.
ಸೊ ಅವ್ರು ಹೇಳ್ತಾ ಇದ್ದಾರೆ, ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲ ಸರ್, ಅದೊಂದು ಪುಣ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಅಪಘಾತ ಅಂತಕ್ಕಂಥದ್ದು ಯಾವ ಥರ, ಯಾವ ಸಂದರ್ಭದಲ್ಲಿ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದೇ ಊಹೆ ಮಾಡೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ಏನೋ ಆ ದೇವ್ರ ದಯೆಯಿಂದ ಏನೂ ಆಗಿಲ್ಲ, ಏನಾಗಿಲ್ಲ. ನಿದ್ಗಣ್ಣಲ್ಲಿ ಪಾಪ ಇವರು ವಾಹನವನ್ನು ಚಲಿಸ್ತಾರೆ. ನೋಡಿ, ನಮ್ಮ ಡ್ರೈವರ್ಗಳು ಎಷ್ಟು ಕಷ್ಟ ಇದೆ ಪಾಪ ಅವ್ರ ಜೀವನ ಅಂತಕ್ಕಂಥದ್ದನ್ನ ಇಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಏನೂ ಇಲ್ಲ. ದಯವಿಟ್ಟು ಡ್ರೈವರ್ಗಳು ಯಾವುದೇ ಕಾರಣಕ್ಕೂ ನಿದ್ಗೆಡತಕ್ಕಂಥ ಒಂದು ಆ ಏನು ಕಷ್ಟದಿಂದ ವಾಹನವನ್ನು ಚಲಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಬೇಡಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಸ್ವಲ್ಪ ಅಲ್ಲಲ್ಲೇ ವಿಶ್ರಾಂತಿಯನ್ನು ಪಡೆದು ತದನಂತರ ಮುಖಕ್ಕೆ ಒಂದು ಸ್ವಲ್ಪ ನೀರು ಗೀರು ಹಾಕೊಂಡು ಸ್ವಲ್ಪ ಎಚ್ಚೆತ್ಕೊಂಡು ವಾಹನವನ್ನು ಚಲಿಸಿ. ಸೊ ಏನೋ ವಾಹ ಈ ಒಂದು ಆ ಕಾರ್ನ ಚಾಲಕರು ಸರ್ ಬರ್ಬೇಕಾದ್ರೆ ನಿದ್ದೆಗೆ ಜಾರ್ಬಿಟ್ಟೆ ಸರ್, ನಿದ್ದೆಗೆಟ್ಬಿಟ್ಟಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿರ್ತಾರೆ. ಪಾಪ ಅವ್ರು ಇಲ್ಲೇ ಕೂತಿದ್ದಾರೆ. ಸೊ ಅವ್ರನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇಲ್ಲ. ಏನು ತೋರ್ಸ್ರೆ ಏನು ತೊಂದರೆ ಇಲ್ಲ ತಾನೆ?
ಏ
ಬೇಡವಾ? ನೋಡಿ, ಬೇಡ ಅಂತ ಇದ್ದಾರೆ. ಸೊ ಅವ್ರು ಬೇಡ ಅಂದಮೇಲೆ ನಾವು ತೋರ್ಸೋದಕ್ಕೆ ಅದಕ್ಕೆ ತಪ್ಪಾಗುತ್ತೆ. ಆದ್ದರಿಂದ ಅವ್ರನ್ನ ನಾನು ತೋರಿಸೋದಕ್ಕೆ ಇಚ್ಛಿಸೋದಿಲ್ಲ. ನಾವು ಈ ಸಂದೇಶ ಏನಪ್ಪ ಅಂದರೆ, ಚಾಲಕರು ಯಾವುದೇ ಕಾರಣಕ್ಕೂ ನಿದ್ಗೆಡಬೇಡಿ, ಇದೊಂದು ಸಂದೇಶವನ್ನು ತಿಳಿಸ್ತಾ ಇದ್ದೀವಿ. ಸೊ ದೇವ್ರ ದಯೆಯಿಂದ, ಮಾದಪ್ಪನ ದಯದಿಂದ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಣ್ಣ, ಏನೋ ಸರಿಪಡಿಸ್ಕೊಂಡು ಹೋಗಿ ಅಣ್ಣ. ಹ್ಞೂ, ಒಳ್ಳೇದಲ್ಲ ಅಣ್ಣ. ಅಲ್ಲಿ ಇದು ಫೋನ್ ಮಾಡಿದ್ರಾ? ಸರಿ, ಏನಾದ್ರು ಬೇಕಾದ್ರೆ, ಏನಾದ್ರು ಹೆಲ್ಪ್ ಬೇಕಾದ್ರೆ ಫೋನ್ ಮಾಡಿ, ಏನಿಲ್ಲ ಬರ್ತೀವಿ. ಸರಿನಾ? ನಂಬರ್ ತಗೊಳ್ಳಿ ಬೇಕಾರೆ. ಹಾಂ, ಏನಿಲ್ಲ, ಅವ್ರು ಬಂದ್ರೆ ಗಾಡಿ ಹಾಕೊಂಡು ಹೋಗಿ. ಹಾಂ.
ಸರಿ.